ಕಳೆದ ಬಾರಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೇ ಇದುವರೆಗೂ ಕಾರ್ಯಗತವಾಗಿಲ್ಲ. ಇದೀಗ ಮಧ್ಯಂತರ ಬಜೆಟ್ ಕಾಟಾಚಾರದ ಬಜೆಟ್, waste budget ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ್ ವಾಗ್ದಾಳಿ ನಡೆಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೈಗಾರಿಕೆಗಳಿಗೂ ಉಪಯೋಗವಾಗಿಲ್ಲ, ಕಾರ್ಮಿಕರಿಗೆ ಘೋಷಣೆ ಮಾಡಿದ್ದು ಅಷ್ಟಕ್ಕಷ್ಟೇ, ಗುಡಿಸಲು ಮುಕ್ತ ದೇಶ ಮಾಡ್ತೀನಿ ಅಂತ ಹೇಳಿದ್ರು ಅದ್ಯಾವುದೂ ಇದುವರೆಗೂ ಆಗಿಲ್ಲ. ಗ್ರಾಮೀಣ ಭಾಗದ ರಸ್ತೆಗಳಿಗೆ ಲಕ್ಷಗಟ್ಟಲೆ ಘೋಷಣೆ ಮಾಡ್ತಾರೆ, ಆದರೆ ಇದುವರೆಗೂ ರಸ್ತೆಗಳೇ ಸುಧಾರಣೆಯಾಗಿಲ್ಲ ಎಂದು ಅವರು ಕುಟುಕಿದರು.
ನಿನ್ನೆ ದಿನ ಕೇಂದ್ರದ ಆರನೇ ಬಜೆಟನ್ನು ನಿರ್ಮಲಾ ಸೀತಾರಾಮನ್ರವರು ಅನೌನ್ಸ್ ಮಾಡಿದ್ದಾರೆ. ಈಗಾಗಲೇ ಕಳೆದ ಬಾರಿ ಸುಮಾರು ಆರನೇ ಬಜೆಟ್ ಇದು ಬಳಸ್ತಾರ. ಕಳೆದ ಬಾರಿ ಬಜೆಟ್ನಲ್ಲಿ ಘೋಷಣೆ ಮಾಡಿದಂಥ ಯಾವುದೇ ಒಂದೇ ಒಂದು ಇಲ್ಲಿಯವರೆಗೂ ಯಾವುದು ನಮಗೇನು ಕಣ್ಣಿಗೆ ಕಾಣ್ತಾ ಇಲ್ಲ. ಎಲ್ಲದಕ್ಕೂ ಸಾವಿರಾರು ಕೋಟಿ ಅನೌನ್ಸ್ ಮಾಡಿದ್ದಾರೆ. ಆದರೆ ಇಲ್ಲಿ ಕಾರ್ಯಗತ ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಒಂದೇ ಒಂದು ನಾವೆಲ್ಲೂ ನೋಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ನಿನ್ನೆ ಮಾಡಿದಂಥ ಬಜೆಟು ಮಧ್ಯಂತರ ಬಜೆಟ್ ಆದರೂ ಕೂಡ ಇದು ಕಾಟಾಚಾರದ ಮತ್ತು ನಿರಾಶಾದಾಯಕ, ಯಾರಿಗೂ ಉಪಯೋಗ ಇಲ್ಲದೆ ಇರತಕ್ಕಂಥ ಇದೊಂದು waste budget. ಇದು ಇದನ್ನು ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಸುಮ್ಮನೆ ಒಂದು ಬಜೆಟ್ ಮಾಡಿದ್ದೀವಿ ಅನ್ನೋದಕ್ಕೋಸ್ಕರವಾಗಿ ಒಂದಷ್ಟು ಹಂಚಿಕೆಗಳನ್ನು ಮಾಡಿ ಇವತ್ತು ಆ ಬಜೆಟನ್ನು ಮಾಡಿದ್ದಾರೆ. ಅದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ. ಅದಕ್ಕೆ ಅದರಿಂದ ಸಾರ್ವಜನಿಕರು ಇದರಿಂದ ಯಾವುದು ಉಪಯೋಗನೂ ಆಗಿಲ್ಲ ನಾನು ನೋಡಿದಾಗೆ. ಯಾಕೆ ಅಂತ ಹೇಳಿದ್ರೆ ಕಳೆದ ಬಾರಿ ನೀವು ಇಪ್ಪತ್ತು ಸಾವಿರ ಕೋಟಿನ ಕರೋನಾದಿಂದ ತತ್ತರಿಸಿದಂಥ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಿಗೆ ಘೋಷಣೆ ಮಾಡಿದರು. ಇಲ್ಲಿಯವರೆಗೂ shivamogga ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಘೋಷಣೆಯಿಂದ ಒಂದೇ ಒಂದು ಕೈಗಾರಿಕೆಗಳಿಗೂ ಉಪಯೋಗ ಆಗಿಲ್ಲ, ಯಾವುದೂ ಬಾಗಿಲು ತೆಗೆದಿಲ್ಲ, ಯಾರಿಗೂ ಅದರಿಂದ ಏನೂ ಸಹಾಯ ಆಗಿಲ್ಲ. ಅದಲ್ಲದೆ ನೀವು ಕಾರ್ಮಿಕರಿಗೆ ಘೋಷಣೆ ಮಾಡಿದರು, ಮಹಿಳೆಯರಿಗೆ ಘೋಷಣೆ ಮಾಡಿದರು. ಆಮೇಲೆ ವಸತಿ ಯೋಜನೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ಗುಡಿ ಗುಡಿಸಲು ಮುಕ್ತ ದೇಶವನ್ನಾಗಿ ಮಾಡ್ತೇನೆ, ಮತ್ತು ನಿಮಗೆ ಐದು ಕೋಟಿ ವಸತಿಗಳನ್ನು ಕಟ್ತೇವೆ, ವರ್ಷಕ್ಕೊಂದು ಐದು ಕೋಟಿ ಅಂತ ಹೇಳಿದರು. ಇಲ್ಲಿಯವರೆಗೂ shivamogga ಜಿಲ್ಲೆಯಲ್ಲಿ ಒಂದೇ ಒಂದು ಕೇಂದ್ರ ಸರ್ಕಾರದ ಬಜೆಟಿಂದ ಆದಂಥ ವಸತಿ ಯೋಜನೆಯಿಂದ ಆದಂಥ ಒಂದೇ ಒಂದು ಮನೆಗಳು ಇಲ್ಲ ಎಲ್ಲೋ. ಗ್ರಾಮೀಣ ಅಭಿವೃದ್ಧಿಗೆ ಲಕ್ಷಗಟ್ಟಲೆ ಕೋಟಿ ಅನೌನ್ಸ್ ಮಾಡ್ತಾರೆ. ಗ್ರಾಮೀಣ ಅಭಿವೃದ್ಧಿ ರಸ್ತೆಗಳು ಇಲ್ಲಿವರೆಗೂ ಯಾವುದೂ ಆಗೇ ಇಲ್ಲ. ಒಂದೇ ಒಂದು ಹೈವೇದು ಹಳೇ ಹೈವೇ ವಿಚಾರ ಒಂದು ಬಿಟ್ಟರೆ ಇಲ್ಲಿಯವರೆಗೂ shivamogga ಜಿಲ್ಲೆಯಲ್ಲಿ ಯಾವುದೇ ರೈಲ್ವೆಗಳಾಗಲಿ ಮತ್ತೊಂದಾಗಲಿ ಯಾವುದೂ ಕಾಣ್ತಾ ಇಲ್ಲ. ಈಗಾಗಲೇ ನಾನು ನಿನ್ನೆ ಬಜೆಟ್ನಲ್ಲಿ ನೋಡಿದ್ದೇನೆ, ರಕ್ಷಣಾ ಖಾತೆಗೆ ಸುಮಾರು ಆರೂವರೆ ಲಕ್ಷ ಕೋಟಿಯಷ್ಟು ಇವತ್ತು ಎತ್ತಿಟ್ಟಿದ್ದಾರೆ. ಆದರೆ ರಕ್ಷಣಾ ಖಾತೆಯಲ್ಲಿ ನಿಮಗೆ ಯಾವುದು ತಗೊಳ್ತಿದ್ದಾರೆ, ಯಾವುದು ಬಿಡ್ತಾ ಇದ್ದಾರೆ ಅಂತ ಯಾವುದು ಒಂದೇ ಒಂದು ಪಾರದರ್ಶಕ ಇಲ್ಲ. ಯೋಧರು ಸ ಸತ್ತೋದಂಥ ಯೋಧರಿಗೆ ಬಂದು ಒಂದು ಹಾರ ಹಾಕೋದು ಒಂದು ಬಿಟ್ಟರೆ ಮಂತ್ರಿಗಳು, ಕೇಂದ್ರ ಸರ್ಕಾರದವರು ಅವರ ಮನೆಗಳನ್ನು ತಿರುಗಿ ನೋಡೋದಿಲ್ಲ, ಅವ್ರಿಗೊಂದು ಪರಿಹಾರ ಇಲ್ಲ, ಅವ್ರಿಗೆ ಸರಿಯಾದ ಸವಲತ್ತಿಲ್ಲ, ಯಾವುದೂ ಇಲ್ಲ. ಆದರೆ ಮಾತೆತ್ತಿದ್ರೆ ಪ್ರತಿ ವರ್ಷವೂ ಕೂಡ ರಕ್ಷಣಾ ಇಲಾಖೆಯನ್ನು ಬಲಪಡಿಸ್ತೀವಿ ಅನ್ನೋದು ಆರು ಏಳು ಲಕ್ಷ ಕೋಟಿಯನ್ನು ಬಜೆಟ್ನಲ್ಲಿ ಅದಕ್ಕೋಸ್ಕರ ತೆಗೆದಿಡ್ತಾ ಇದ್ದಾರೆ. ಅದಾದ ನಂತರದಲ್ಲಿ.